Best journalism college in Karnataka ಯಾವ ಕಾಲೇಜ್ ಈ ಒಂದು ಅವಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ ಅಂತ ನೋಡೋಣ.
ಉತ್ತಮ ಪತ್ರಿಕೋದ್ಯಮ college, Siddhartha Centre for Media Studies, Tumakuru.
Sir, ಒಂದೆರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಆ, ನಾವು ರಾಜ್ಯದಲ್ಲೇ ಅತ್ಯಂತ ಸಾಮಾಜಿಕ ಕಳಕಳಿಯನ್ನು ಉಳಿದಂಥ ಸಿದ್ಧಾರ್ಥ ರೇಡಿಯೋ ಮತ್ತು ಸಿದ್ಧಾರ್ಥ ಟೆಲಿವಿಷನ್ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಇದು ಪಿ ಜಿ ಕೋರ್ಸಸ್ ಮತ್ತು ಯು ಜಿ ಕೋರ್ಸಸ್ ಎರಡೂ ಇದೆ. ಇದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆ, ಒಡೆತನದ ಕಾಲೇಜಾಗಿದೆ. ನಮ್ಮಲ್ಲಿ ಟೆಲಿವಿಷನ್ ಸ್ಟುಡಿಯೋ ಮತ್ತು ರೇಡಿಯೋ ಸಿದ್ಧಾರ್ಥ ಅಂತೇಳಿ ಆ, ಮೂರು ಗಂಟೆಗಳ ಮೂರು ವೇಳೆಗಳಲ್ಲಿ ಪ್ರಸಾರವನ್ನು ಮಾಡ್ತಾಯಿದ್ದೀವಿ. ನಾವು ಡೌನ್ ಟು ಅರ್ತ್ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತೀವಿ. ಅದೇ ಜೊತೆಗೆ ಏನು ನೀವು ಮೀಡಿಯಾದಲ್ಲಿ ನೋಡಿದಂತೆ ಎಲ್ಲ ವಿದ್ಯಾರ್ಥಿಗಳನ್ನು ಸಜ್ಜು ಮಾಡಿ ಮಾಧ್ಯಮ ಕ್ಷೇತ್ರಕ್ಕೆ ಕಳಿಸ್ತೀವಿ. ನಾನು ಮೊದಲು ಮಾಧ್ಯಮದಲ್ಲಿ ಒಂದು ಹನ್ನೆರಡು ವರ್ಷ ಉದಯ ಟಿ ವಿನಲ್ಲಿ ಆರಂಭದಿಂದ ಇದ್ದೆ. ಆನಂತರ ಆ, ನಂತರ ಶಿಕ್ಷಕನಾಗಬೇಕು ಅನ್ನುವಂಥದ್ರಲ್ಲಿ ಮುಂದುವರೆದು ನಾನು ತುಮಕೂರಿನ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಂಥದ್ದೊಂದು ಅವಾರ್ಡನ್ನು ಗುರುತಿಸಿ ಕೊಟ್ಟಂಥ ಟಿ ಎನ್ ಟಿ ಸಂಸ್ಥೆಯ ಎಲ್ಲ ಆ, ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಆ, ಸಿಬ್ಬಂದಿ ವರ್ಗಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ಸಂಸ್ಥೆ ಆಭಾರಿಯಾಗಿರ್ತದೆ ಅಂತ ಹೇಳ್ತಾ ವಂದನೆಗಳನ್ನು ಸಲ್ಲಿಸ್ತೀನಿ. Thank you.
Thank you.